Hi, good evening, ಎಲ್ರಿಗೂ ನಮಸ್ಕಾರ. 2 ಡೇಸಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ because duty busy, ಮನೇಲೂ ಅಷ್ಟೇ ಸ್ವಲ್ಪ ವರ್ಕ್ ಜಾಸ್ತಿ. ಸೊ ಹಾಗಾಗಿ ಆ್ಯಂಡ್ ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನನಗೆ ಕೆಲವೊಂದಷ್ಟು ಕ್ವೆಶನ್ಸ್ ಕೇಳಿದ್ದೀರಾ. ನನ್ನ ವೀಡಿಯೋಸ್ನ ಆಲ್ಮೋಸ್ಟ್ ಆಲು ಲೇಡೀಸೇ ನೋಡ್ತಾ ಇರೋದು ಅಂತ ಕೇಳಿ ತುಂಬ ಖುಷಿಯಾಯಿತು ನನಗೆ. ಯಾಕಂದರೆ ನಾನು ಯೂಟ್ಯೂಬ್ ಅನಾಲಿಟಿಕ್ಸ್ನ ನೋಡಿದಾಗ ನನಗೆ ಗೊತ್ತಾಯಿತು, ಅಂದರೆ 35 ಏಜಿಂದ 40, 45, 50 ಏಜ್ವರೆಗೂ ಇರುವಂಥ ಹೆಣ್ಮಕ್ಳು, ಹೆಂಗಸರು ನನ್ನ ವೀಡಿಯೋಸ್ನ ಜಾಸ್ತಿ ನೋಡಿ ಇಷ್ಟಪಡ್ತಾ ಇದ್ದೀರಾ, ನಿಮ್ಮ ಲೈಫ್ಗೆ ಕನೆಕ್ಟ್ ಮಾಡ್ಕೋತಿದ್ದೀರಾ ಅಂತ ನಾನು ಅದರಲ್ಲಿ ನೋಡಿ ತಿಳ್ಕೊಂಡೆ. ನಾನು ಕಮೆಂಟ್ಸ್ನ ನೋಡಿದಾಗ ನಾನು ಕೆಲವೊಂದು ಕ್ವೆಶನ್ಸ್ ಆನ್ಸರ್ ಮಾಡಬೇಕು ಅಂತ ನನಗೆ ಅನ್ಸಿದ್ನ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ಒಂದು, ನಿಮ್ಮ ಥರ ನಾವು ಸ್ಟ್ರಾಂಗ್ ಆಗಬೇಕು, ದಯವಿಟ್ಟು ಟಿಪ್ಸ್ ಕೊಡಿ ಅಂತ ಒಬ್ಬರು ಕೇಳಿದ್ದೀರಾ. ಆ್ಯಂಡ್ ನಿಮ್ಮ ಹಾಗೆ ಜೀವನನ ನಾವು ನೋಡಿ, ಅಂದರೆ ಬೋಲ್ಡಾಗಿ ಜೀವನನ ನೋಡಿ ನಾವು ಧೈರ್ಯವಾಗಿ ಮುಂದೆ ಹೋಗಬೇಕು, ಅದಕ್ಕೂ ನಮಗೆ ಹೇಳ್ಕೊಡಿ, ಹೇಗೆ ಅದೆಲ್ಲ ಸಾಧ್ಯ ಅಂತ ಕೇಳಿದ್ದೀರಾ. ಎಷ್ಟೋ ಜನ ನನ್ನ ರೀತಿ ಹಸ್ಬೆಂಡ್ನ ಕಳ್ಕೊಂಡಿರೋರು, ಹಸ್ಬೆಂಡ್ ನೆನಪಾದಾಗ ನೀವೇನು ಮಾಡ್ತೀರಾ, ಹೇಗೆ ಸಮಾಧಾನ ಮಾಡ್ಕೋತೀರಾ ಅಂತ ಕೇಳಿದ್ದೀರಾ. ಹೀಗೆ ಕೆಲವೊಂದಷ್ಟು ಕ್ವಶನ್ಸ್ ಬಂದಿದೆ. ಅದಕ್ಕೆ ನನ್ನ ಕೈಲಾದಷ್ಟು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಫಸ್ಟ್ ಆಫ್ ಆಲ್, ಮಿಡಲ್ ಕ್ಲಾಸಲ್ಲಿ ಹುಟ್ಟಿರುವಂತಹ ಎಲ್ಲ ಹೆಣ್ಮಕ್ಳಿಗೂ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಕೂಡ ಅದೇ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ, ಅದರಲ್ಲೂ ಮನೆ ಹಿರಿಮಗಳು ಅಂದಮೇಲೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿನೇ ಇರುತ್ತೆ ಚಿಕ್ಕ ವಯಸ್ಸಿಂದ. ಕಷ್ಟ ಏನು ಹೊಸದಲ್ಲ ನಮ್ಮಂಥ ಹೆಣ್ಮಕ್ಳಿಗೆ, ಆದರೆ ಜವಾಬ್ದಾರಿಗಳನ್ನ ನಾವು ನಿಭಾಯಿಸೋದ್ರಲ್ಲಿ ಸ್ವಲ್ಪ ಎಷ್ಟೋ ಜನ ಎಡುತ್ತಾರೆ. ಇನ್ನು ಕೆಲವರು ಸ್ವಲ್ಪ ಧೈರ್ಯ ತಗೊಂಡು ಮುಂದೆ ಬಂದು ಮನೆ ಜವಾಬ್ದಾರಿಯನ್ನು ತಗೊಂಡು ತಮ್ಮನ್ನು ತಾವು ಮುತುವರ್ಜಿಯಿಂದ ವಹಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಾಲಿಗೆ ಮುಳ್ಳು ಚುಚ್ಚಿದಾಗಲೇ ನಮಗೆ ಗೊತ್ತಾಗೋದು ಅದು ಎಷ್ಟು ನಮ್ಗೆ ನೋವಾಗ್ತಾ ಇದೆ. ಆ ಮುಳ್ಳನ್ನು ತೆಗಿಲಿಲ್ಲ ಅಂದರೆ ನಮಗೆ ಇನ್ನೆಷ್ಟು ನೋವಾಗ್ಬೋದು, ಇನ್ನೂ ಯಾವ ರೀತಿ ಪರಿಣಾಮಗಳನ್ನ ಬೀರ್ಬೋದು. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಆ ಮುಳ್ಳನ್ನು ನಮಗೆ ಮುಳ್ಳು ತೆಗಿವಾಗಲೂ ನಮಗೆ ನೋವಾಗುತ್ತೆ ಅಂತ ಗೊತ್ತಿದ್ರೂ ಕೂಡ ಆ ಮುಳ್ಳನ್ನು ತೆಗೆದು ನಾವು ಬಿಸಾಡ್ತೀವಿ. ಸೊ ಆಗ ಆದಷ್ಟು ಬೇಗ ಗುಣ ಆಗುತ್ತೆ ಅಂತ. ಈಜು ಬರಲ್ಲ ಅಂತ ಗೊತ್ತಿದ್ರೂ ನಾವು ಒಂದೊಂದ್ಸಲ ಯಾರೋ ತಳ್ತಾರೋ ಅಥವಾ ನಾವೇ ಬಿದ್ದೋಗ್ತೀವೋ ನೀರೊಳಗಡೆ ಗೊತ್ತಿರಲ್ಲ. ಆದರೆ ಬದುಕಬೇಕು ಅನ್ನೋ ಆಸೆ ಇರೋರೆಲ್ಲ ಕೈಯೋ ಕಾಲೋ ಬಡ್ದಾದ್ರೂ ದಡ ಸೇರ್ಕೋತಾರಲ್ವ. ನೀರಿಗೆ ಬಿದ್ದಾಗಲೇ ಗೊತ್ತಾಗೋದು, ಅಂದರೆ ನೀರಿಗೆ ಬಿದ್ದಾಗಲೇ ನಾವು ಈಜು ಕಲಿಯೋದು ಅಂತ ಹೇಳ್ತೀವಿ. ಸೊ ಬದುಕಬೇಕು ಅಂತ ಯಾರಿಗೆಲ್ಲ ಆಸೆ ಇದೆ ಅವರೆಲ್ಲರೂ ಏನಾದರೂ ಒಂದು ದಾರಿ ಹುಡ್ಕೊಂಡೇ ಹುಡ್ಕೋತಾರೆ. ಮಾಡು ಇಲ್ಲವೇ ಮಡಿ ಅಂತ ನಾವು ಕೇಳಿದ್ದೀವಿ, do or die.
ನೀನು ಒಂದೋ ಬದುಕೋಕೆ ಏನು ಮಾಡಬೇಕು ಅದನ್ನು ಮಾಡಲೇಬೇಕು, ಇಲ್ವಾ ಸಾಯಬೇಕು, ಎರಡೇ ಆಪ್ಷನ್. ನನ್ನನ್ನು ಕೇಳಿದ್ರೆ ನನಗೆ ಸಾಯೋಕೆ ಇಷ್ಟ ಇಲ್ಲ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಜೀವನ ಅಂತ, ಅದರಲ್ಲೂ ಮನುಷ್ಯ ಜನ್ಮ ಅಂತ ಸಿಗೋದು ಏನೋ 7 ಜನ್ಮಕ್ಕೆ ಒಂದ್ಸಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಇದು ನಮ್ಮದು 7ನೇ ಜನ್ಮನೇ ಆಗಿರ್ಬೋದು, ಯಾರಿಗೆ ಗೊತ್ತು. ನಮಗೆ ಸಿಕ್ಕಿರುವಂತಹ ಈ ಒಂದು ಒಳ್ಳೆಯ ಅವಕಾಶನ ನಾವೇನಕ್ಕೆ ಒಂದು ಒಳ್ಳೆ ರೀತಿಲಿ ಬಳಸ್ಕೋಬಾರ್ದು? ಸೊ ಹಾಗಾಗಿ ಯಾರೆಲ್ಲ ಕಷ್ಟ ಅನುಭವಿಸ್ತಿದ್ದೀರಾ, ನೋವಲ್ಲಿದ್ದೀರಾ, don't worry. ಉಳಿಪೆಟ್ಟು ಬೀಳೋ ಕಲ್ಲೇ ಶಿಲೆಯಾಗಿ ನಿಲ್ಲೋದು ಅಂತ ಹೇಳ್ತಾರಲ್ವಾ, ಹಾಗನ್ಬಿಟ್ಟು ನಮಗೆ ಜಾಸ್ತಿನೇ ಪೆಟ್ಟು ಕೊಟ್ಟಿರ್ಬೋದು ದೇವರು, ಗೊತ್ತಿಲ್ಲ ಯಾವ ರೀತಿ ಶಿಲೆ ಮಾಡಬೇಕು ಅಂತಿದ್ದಾರೆ ಅಂತ ನಾನು ಒಂದೊಂದ್ಸಲ ಕ್ವೆಶನ್ ಮಾಡ್ಕೋತೀನಿ. ಒಂದು ಯಾವ್ದಾದ್ರು ಸಣ್ಣದೊಂದು ಮೂರ್ತಿ ಮಾಡಪ್ಪ, ಜಾಸ್ತಿ ಪೆಟ್ಟು ಕೊಡಬೇಡ ಅಂತ. ಬಟ್ ಸ್ಟಿಲ್ ಅವ್ರಿಗೆ ಏನೋ ದೊಡ್ಡ ಎಕ್ಸ್ಪೆಕ್ಟೇಷನ್ಸ್ ಇರ್ಬೋದೇನೋ ದೇವ್ರಿಗೆ, ಹಾಗಾಗಿ ನಮಗೆ ಜಾಸ್ತಿ ಸಲ ಪೆಟ್ಟು ಕೊಡ್ತಿರ್ತಾರೆ ಅಂತ ನಾನು ಅನ್ಕೋತೀನಿ. ಸೊ ಫಸ್ಟ್ ಕ್ವೆಶನು, ನೀವು ಹೀಗೆ ಇಷ್ಟೊಂದು ಧೈರ್ಯವಾಗಿರೋಕ್ಕೆ ಏನು ಕಾರಣ, ನಿಮ್ಮ ಥರ ಸ್ಟ್ರಾಂಗ್ ಆಗೋಕ್ಕೆ ನಾವು ಏನು ಮಾಡಬೇಕು ಅಂತ ಕೇಳ್ತಿದ್ದೀರಾ. ಸೊ ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಯಾರೋ ಬಂದು ಧೈರ್ಯ ಹೇಳಿ ನಾವು ಸಮಾಧಾನ ಆಗೋದಾಗಿದ್ರೆ ಎಲ್ಲರ ಲೈಫಲ್ಲೂ ಒಬ್ಬೊಬ್ಬರು ಇಬ್ಬಿಬ್ರು ಇದ್ದೇ ಇರ್ತಾರೆ. ಅಂದರೆ ನಮ್ಮ ಸುತ್ತಮುತ್ತ ಜನರು ಇದ್ದೇ ಇರ್ತಾರಲ್ವ, ಅಕ್ಕನೋ ತಂಗಿನೋ ಫ್ರೆಂಡೋ ನಮಗೆ ಬಂದು ಧೈರ್ಯ ಹೇಳ್ತಿರ್ತಾರೆ ಸಹ, ಆದರೂ ನಮಗೆ ಸಮಾಧಾನ ಆಗಲ್ಲ. The reason is ನಮಗೆ ನಾವೇ ಸಮಾಧಾನ ಆಗಬೇಕು, ನಮಗೆ ನಾವೇ ಧೈರ್ಯ ತಂದ್ಕೋಬೇಕು ಅಲ್ವಾ. ಹಾಗಾಗಿ ಯಾರೋ ಬಂದು ನನ್ನನ್ನು ಸಮಾಧಾನ ಮಾಡಬೇಕು, ಇನ್ನೊಬ್ಬರು ಯಾರೋ ಬಂದು ನನಗೆ ಧೈರ್ಯ ಕೊಡಬೇಕು, ನನ್ನನ್ನು ಎದ್ದೇಳಿಸ್ಬೇಕು, ನನ್ನನ್ನು ಮುಂದಕ್ಕೆ ತಳ್ಳಬೇಕು. ಎಕ್ಸ್ಪೆಕ್ಟೇಷನ್ಸ್ ಯಾವಾಗಲೂ ಇಟ್ಕೋಬೇಡಿ. Expectation always hurts. Okay, ನಿರೀಕ್ಷೆಗಳೇ ನಮ್ಮನ್ನು ಆಲ್ಮೋಸ್ಟ್ ಆಲ್ ನಮ್ಮನ್ನು ಲೇಸಿ ಮಾಡುತ್ತೆ. ಆ್ಯಂಡ್ ನಮಗೆ ಮುಂದಕ್ಕೆ ಏನು ಯೋಚನೆ ಮಾಡಬೇಕು ಅನ್ನೋದನ್ನು ತಡೆಯೋದೇ ಆ ನಿರೀಕ್ಷೆಗಳು. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ನಮ್ಮ ಮೇಲೆ ನಮಗೆ ಪ್ರೀತಿ ಇರಬೇಕು, ಆ್ಯಂಡ್ ನಮ್ಮ ಬಗ್ಗೆ ನಮಗೆ ಕಾಳಜಿ ಇರಬೇಕು. ಇಷ್ಟಿದ್ರೆ ನಾವು ಆಟೋಮೆಟಿಕ್ಕಾಗಿ ನಮಗೆ ನಾವು ಧೈರ್ಯ ತಗೋಬೇಕು. ಎಷ್ಟು ದಿನ ಅಂತ ಹತ್ಕೊಂಡು ಕೂರೋಕ್ಕಾಗುತ್ತೆ? ಆ್ಯಂಡ್ ನಮ್ಮಂಥ ಹೆಣ್ಮಕ್ಳು ಅಳೋ ಕ್ಯಾರೆಕ್ಟ್ರೇ ಅಲ್ಲ ಫಸ್ಟ್ ಆಫ್ ಆಲ್. ಯಾಕಂದರೆ ಹೊಸ್ದಾಗೇನೋ ದೇವರು ನಮಗೆ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳೋದು ನನ್ನ ಎಕ್ಸಾಂಪಲ್ ತೊಗೊಂಡ್ರೆ, ಸುಖದ ಸುಪ್ಪತ್ತಿಗೆಲೇ ನನ್ನನ್ನು ದೇವರು ತೇಲಾಡಿಸಿ ಇಲ್ಲಿ ಗಂಟ ಕರ್ಕೊಂಡು ಬಂದು ದಿಢೀರಂತ ಮೇಲಿಂದ ಕೆಳಗಡೆ ಬಿಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ರೆ ನನಗೇನೋ ನೋವಾಗ್ತಿತ್ತೇನೋ. ಆವಾಗ್ಲಿಂದನೂ ಇದನ್ನೇ ಮಾಡಿರೋದಲ್ವಾ. ಅಂದರೆ ಏನೋ ನಾನು ಓಡಕ್ಕೆ ಹೋಗ್ತೀನಿ, ಬೀಳಿಸ್ತೀರಾ, ಸರಿ ನನ್ಗೆ ಓಡೋಕ್ಕಾಗ್ತಿಲ್ಲ ಅಂತ ನಡೆಯೋಕೆ ಹೋಗ್ತೀನಿ, ಅಲ್ಲೂ ನೀವು ಕಾಲು ಎಳಿತೀರಾ. ನಾನು ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ತೆವಳುತ್ತಿದ್ದೀನಿ, ಅಲ್ಲಿಗೂ ನೀವು ನನಗೇನೋ ಅಡ್ಡ ತರ್ತೀರಾ. ತೆವಳಕ್ಕಾಗಲ್ಲ ಅಂತ ನಾನು ಏನು ಹೇಳ್ತಾರೆ, ಮಲ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ನಾನು ಟ್ರೈ ಮಾಡ್ತೀನಿ ಅಥವಾ ಉರುಳ್ಕೊಂಡು ಹೋಗೋಣ ಅಂತ ನೋಡ್ತಿದ್ದೀನಿ, ಅಲ್ಲಿಗೂ ನೀವು ಅಡ್ಡದಾರಿ ಹಾಕ್ತಿದ್ದೀರಾ, ಇನ್ಯಾವ ರೀತಿ ಹೋಗಬೇಕು? ಸೊ ಹಾಗಾಗಿ ಏನು ಹೇಳ್ತೀನಿ ಅಂದರೆ, ಧೈರ್ಯ, ಶಕ್ತಿ, ನಾವು ಜೀವನ ನೋಡೋ ರೀತಿ ಇದೆಲ್ಲವೂ ಕೂಡ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ದಯವಿಟ್ಟು ಇನ್ನೊಬ್ಬರು ಬಂದು ನಮಗೆ ಏನೋ ಹೇಳಿ ಸರಿ ಮಾಡಬೇಕು ಅಂತ ದಯವಿಟ್ಟು ಅನ್ಕೋಬೇಡಿ. ಅದು ನಿಮ್ಮ ಅಪ್ಪ ಅಮ್ಮನಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು, ನೀವು ಅಕ್ಕ ತಂಗಿ ನಮ್ಗೆ ಆಗ್ತಾ ಇಲ್ಲ ಅಂತ ಅನ್ಕೋಬೋದು, ಫ್ರೆಂಡ್ಸ್ ನಮ್ಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ. ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಜೀವನ ಇರುತ್ತೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ನನ್ನ ಜೀವನ ನನ್ನದು ಅಂತ ಅಂದಮೇಲೆ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ನಂದು. ಸುಖದಲ್ಲಿ ನಾನು ಹೇಗೆ ಎಲ್ಲ ಕ್ರೆಡಿಟನ್ನು ನಾನೇ ತಗೋತೀನೋ, ಕಷ್ಟದಲ್ಲಿರಬೇಕಾದ್ರೂ ಕೂಡ ಅದರ ಸಂಪೂರ್ಣ ಜವಾಬ್ದಾರಿ ನನ್ನದೇ ಆಗಿರುತ್ತೆ. ನನ್ನ ಮನಸ್ಸನ್ನು ಸರಿ ಮಾಡ್ಕೊಳ್ಳೋದ್ರಿಂದ ಹಿಡಿದು ನನ್ನ ಫಿನಾನ್ಷಿಯಲ್ ಸ್ಟೇಟಸನ್ನು ಕರೆಕ್ಟ್ ಮಾಡ್ಕೊಳ್ಳೋವರೆಗೂ ಅದು ನನ್ನದೇ ಜವಾಬ್ದಾರಿ. ಸೊ ಹಾಗಾಗಿ ನಿಮಗೆ ನೀವೇ ಶಕ್ತಿ, ನಿಮಗೆ ನೀವೇ ಧೈರ್ಯ, ಮುಂದಕ್ಕೆ ಹೋಗ್ತಾ ಇರಬೇಕಷ್ಟೆ, ಓಕೆನಾ? ಆ್ಯಂಡ್ ಇನ್ನೊಂದು, ಹಸ್ಬೆಂಡ್ ನೆನಪಾದಾಗ ಏನು ಮಾಡ್ತೀರಾ, ನೀವು ಹೇಗೆ ಸಮಾಧಾನ ಮಾಡ್ಕೋತೀರಾ? ಇದನ್ನು ನಾನು ಕೆಲವೊಬ್ಬರಿಗೆ ಆನ್ಸರ್ ಕೂಡ ಮಾಡಿದ್ದೀನಿ. ನೆನಪಾದಾಗ ಬೇಜಾರಾಗುತ್ತೆ, ನಾನು ಬೇಜಾರು ಮಾಡ್ಕೊಳ್ತೀನಿ. ನಾನು ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ಕೆಲವೊಂದು ವಿಚಾರದಲ್ಲಿ ನಾವು ವೀಕೆ, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಬೇಜಾರಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ನೆನಪುಗಳು ಕಾಡುತ್ತೆ, ಏನು ಮಾಡೋಕ್ಕಾಗತ್ತೆ? ಸಿ, ಅಬ್ಬಬ್ಬ ಅಂದರೆ ನಾನು ಹತ್ರ ಕೂಡ ಏನೊಂದು 10 ನಿಮಿಷ 15 ನಿಮಿಷ ಅಳ್ಬೋದು, ಬೇಜಾರು ಮಾಡಿಕೊಂಡ್ರೆ ಒಂದು ಅರ್ಧ ಗಂಟೆ ಅಳ್ಬೋದು. ಯಾಕಂದರೆ ನಾನು ಒಬ್ಬಳೇ ಇರೋದಾಗಿದ್ದರೆ ಓಕೆ, ಯಾವಾಗಲೂ ನಾನು ಒಂಥರ ಕೊರ್ಕೊಂಡು ಏನೋ ಬೇಜಾರು ಮಾಡಿಕೊಂಡು ಹತ್ಕೊಂಡಿರ್ಬೋದಾಗಿತ್ತೇನೋ. ಆದರೆ ನನಗೆ ಅಂತ ಎರಡು ಮಕ್ಕಳು ನನ್ನನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ನನ್ನ ಅಮ್ಮ ಹೇಗೆ, ಅವರು ಎಲ್ಲದರಲ್ಲೂ ಆ್ಯಕ್ಟಿವ್ ಇದ್ದಾರಾ, ಅವರ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಪ್ರತಿಯೊಂದನ್ನು ನಮ್ಮ ಮಕ್ಕಳು ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ನಾನೊಂದು ಮೂಲೆಯಲ್ಲಿ ಕೂರೋಕ್ಕಾಗಲ್ಲ. ನಾಳೆ ದಿವಸ ನನ್ನ ಮಕ್ಕಳಿಗೆ ಏನಾದರೂ ಸಮಸ್ಯೆ ಬಂದಾಗ, ಓ ನಮ್ಮಮ್ಮ ಈ ರೀತಿ ಕೂತ್ಕೊಂಡು ಅಳ್ತಾ ಇದ್ರು ಅಂತ ಅವಳು ಯಾವತ್ತೂ ಥಿಂಕ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಎಂಥದ್ದೇ ಸಿಚುಯೇಷನು ನಮ್ಮಮ್ಮ ಒಂದು ದಿನ ಕೂತ್ಕೊಂಡು ಕೊರಗಿಲ್ಲ, ಅಥವಾ ಅವರು ಏನೇ ಆದರೂ ಬೋಲ್ಡಾಗಿ ಫೇಸ್ ಮಾಡಿದ್ದಾರೆ, ಒಂದು ಸ್ಮೈಲ್ನ ಫೇಸ್ ಮೇಲೆ ಇಟ್ಕೊಂಡು ಮುಂದೆ ಹೋಗಿದ್ದಾರೆ ಅಂತ ಅಟ್ಲೀಸ್ಟ್ ನನ್ನ ಮಗಳು ಒಂದು ದಿನ ಯೋಚನೆ ಮಾಡಿಬಿಟ್ರೆ ಅಲ್ಲಿ ನಾವು ಗೆದ್ದಂಗೆ ಆ್ಯಸ್ ಅ ಪೇರೆಂಟಾಗಿ. ಸೊ ಹಾಗಾಗಿ ಬೇಜಾರಾದಾಗ, ನನಗೆ ನೆನಪಾದಾಗ ನಾನು ಯಾರ ಮುಂದೆನೂ ಏನನ್ನೂ ಎಕ್ಸ್ಪ್ರೆಸ್ ಮಾಡಲ್ಲ, ಅಂದರೆ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಕೆಲವೊಮ್ಮೆ ಅದು ಏನು ಹೇಳ್ತಾರೆ, ಕಟ್ಟೆ ಒಡೆದೋಗಿರೋ ಥರ ಬಂದ್ಬಿಡುತ್ತೆ ಒಬ್ಬೊಬ್ರು ಮುಂದೆ, ಬಟ್ ಅದು ತುಂಬ ಕ್ಲೋಸ್ ಇರೋರ ಮುಂದೆ ಮಾತ್ರ ನಾವು ಕಣ್ಣೀರು ಹಾಕೋಕ್ಕಾಗೋದು. ಹಾಗಾಗಿ ಅದನ್ನೇನು ಮಾಡೋಕ್ಕಾಗಲ್ಲ, ಕಣ್ಣೀರಾಗಿ ಬಂದಷ್ಟು ಒಳ್ಳೆಯದೇ. ಯಾಕಂದರೆ ಯಾವುದೇ ಇಮೋಷನ್ಸ್ನ ನಾವು ತುಂಬ ಒಳಗಡೆ ಇಟ್ಕೊಳ್ಳೋಕ್ಕಾಗಲ್ಲ, ನಮಗೆ ಎಫೆಕ್ಟ್ ಆಗುತ್ತೆ ಹೆಲ್ತ್ಗೆ. ಅತ್ತು ಬಿಡ್ತೀನಿ, ಅದಾದಮೇಲೆ ಸಮಾಧಾನ ಮಾಡ್ಕೊಳ್ಳೇಬೇಕಲ್ವ. ನನಗೂ ಬೇಜಾರಾಗುತ್ತೆ, ನಾನು ಬೇಜಾರು ಮಾಡ್ಕೋತೀನಿ, ಅಳು ಬಂದಾಗ ಅಳ್ತೀನಿ, ಅದಾದಮೇಲೆ ನಾನೇ ಧೈರ್ಯ ತಗೋತೀನಿ, ನಾನೇ ಸಮಾಧಾನ ಮಾಡ್ಕೋತೀನಿ, ನಾನೇ ಮುಂದಕ್ಕೆ ಹೋಗ್ತೀನಿ, ಅಷ್ಟೇ, ಅದರಲ್ಲೇನಿದೆ. ಬಟ್ ತುಂಬ ಬೇಜಾರಾಗೋ ಥರ ನೆನಪು ಮಾಡ್ಕೊಳ್ಳಲ್ಲ.
ಅವ್ರನ್ನ ನಾನು ಯಾವಾಗಲೂ ಹೋಗಿ ನಾನು ವಾಲಲ್ಲಿ ನಾನು ಎಲ್ಲ ರೂಮಲ್ಲೂ ಒಂದೊಂದು ಫೋಟೋ ಇದೆ. ಸೊ ಹಾಗಾಗಿ ನಂಗೆ ಏನೇ ಇದ್ದರೂ ಅಡುಗೆ ಮಾಡ್ತಿದ್ರು ನಾನು ಅವ್ರ ಹತ್ರ ಮಾತಾಡ್ತಿರ್ತೀನಿ. ಅವ್ಳಿಗೇನಾದರೂ ಹೋಮ್ವರ್ಕ್ ಮಾಡಿಸ್ತಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಶ್ರೇಯಾ ಇದು ಏನಾದರೂ ತಪ್ಪು ಮಾಡಿದಾಗ ಅವ್ರಿಗೆ ಹೇಳ್ತಾ ಇರ್ತೀನಿ, ನೋಡಿ ನೋಡಿ ನಿಮ್ಮ ಮಗಳು ಈ ಥರ ಮಾಡ್ತಿದ್ದೆ ಅಂದರೆ ಕನೆಕ್ಟ್ ಆಗಿರ್ತೀನಿ ನಾನು ಯಾವಾಗಲೂ ಅವ್ರಿಗೆ, ಅವ್ರ ಜೊತೆ ಮಾತಾಡ್ಕೊಂಡಿರ್ತೀನಿ. ಸೊ ನನಗೆ ಅದು ಲೋನ್ಲಿ ಫೀಲ್ ಆಗಲ್ಲ. ಆ್ಯಂಡ್ ತುಂಬ ನನಗೆ ಒಬ್ಬಂಟಿತನ ಕಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ನನ್ನ ಅಭಿರುಚಿಯ ಕಡೆ ನಾನು ಗಮನ ಕೊಟ್ಟಿರೋದು. ಹಾಡು ಹೇಳ್ತಿರ್ತೀನಿ, ಅಥವಾ ನಾನೇನಾದರೂ ಮಕ್ಳಿಗೆ ಏನಾದರೂ ಮಾಡಿಸ್ತಾ ಇರ್ತೀನಿ, ಇಲ್ಲ ನಾನು ನಿಮ್ಮ ಜೊತೆಗೆ ಈಗ ವಿಡಿಯೋಸ್ ಮಾಡ್ಕೊಂಡು ನಾನು ನಿಮ್ಗಳ ಜೊತೆ ಕನೆಕ್ಟ್ ಆಗಿದ್ದೀನಿ ಅಂದರೆ ನಾನು ಏನೋ ಒಂದರಲ್ಲಿ ಎಂಗೇಜ್ ಆಗಿದ್ದೀನಿ ನನಗೆ ನನ್ನ ಜೊತೆ. ಅದು ಬಿಟ್ಟರೆ ನನ್ನ ಫ್ರೆಂಡ್ಸ್ಗಳ ಜೊತೆ ಕಾಲ್ ಮಾಡಿ ಮಾತಾಡ್ತೀನಿ. ಮುಂಚೆ ನಾನು ಆದಷ್ಟು ಕಮ್ಮಿ ಮಾತಾಡ್ತಾ ಇದ್ದೆ ಕಾಲ್ ಮಾಡಿ, ಬಟ್ ಇವಾಗ ನಾನು ಮಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ. ಸೊ ಅದು ನನ್ನನ್ನು ನಾನು ಬೇರೆ ಕಡೆ ಡೈವರ್ಟ್ ಮಾಡ್ಕೊಳ್ಳೋ ರೀತಿ. ಸೊ ಹಾಗಾಗಿ ನಿಮಗೆ ಏನು ಇಷ್ಟ ಇದೆ, ಈಗ ಹಸ್ಬೆಂಡು ಮಕ್ಕಳು ಅಂತ ಇದ್ದಾಗ ನಾವು ಯಾವತ್ತೂ ಹೆಣ್ಮಕ್ಳು ನಮ್ಮ ಅಭಿರುಚಿಯ ಕಡೆ, ನಮ್ಮ ಟ್ಯಾಲೆಂಟ್ ಕಡೆ, ನಮ್ಗೇನು ಇಷ್ಟ ಅದ್ರ ಬಗ್ಗೆ ನಾವು ಗಮನ ಕೊಡಲ್ಲ. ಸೊ ಹಾಗಾಗಿ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ನಮಗೆ ಕುತ್ಕೊಂಡು ಹಿಂಗೆ ಸುಮ್ಮನೆ ಕುತ್ಕೊಂಡ್ರೆ ಸಾವಿರಾರು ಯೋಚನೆ ತಲೆಗೆ ಬರ್ತಾ ಇರುತ್ತೆ, ಕೆಟ್ಟ ಯೋಚನೆಗಳು ಬರುತ್ತೆ, ನಮ್ಮ ಮೈಂಡ್ ನೆಗೆಟಿವ್ ಆಗಿ ಓಡುತ್ತೆ, ಡಿಪ್ರೆಷನ್ಗೆ ಹೋಗ್ತೀವಿ. ಅದೆಲ್ಲ ಏನಕ್ಕೆ ಬೇಕು? ಆದಷ್ಟು ನಮ್ಮನ್ನು ನಾವು ಪಾಸಿಟಿವ್ ಆಗಿ, ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಇಟ್ಕೋಬೇಕು, ಪೀಸ್ಫುಲ್ ಆಗಿರಬೇಕು. ಆ ಥರ ಇರಬೇಕು ಅಂದರೆ ನಾವು ನಮಗೆ ಧೈರ್ಯ ತಗೋಬೇಕು ಅಂತ ನಾನು ಹೇಳ್ತೀನಿ. ನೆನಪಾದಾಗ ನೆನ್ಪು ಮಾಡ್ಕೊಳ್ಳಿ, ಅಳು ಬಂದಾಗ ಅಳಿ, ಅದಾದಮೇಲೆ ಸಮಾಧಾನ ಮಾಡ್ಕೊಳ್ಳಿ. ಅದರಲ್ಲೇ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಲೈಫ್ ಮಸ್ಟ್ ಮೂವ್ ಆನ್ ಅಲ್ವಾ? ಸೊ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಥರ ಸ್ಟ್ರಾಂಗ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದ್ದೀರಾ? ಎಲ್ಲರೂ ಸ್ಟ್ರಾಂಗೇ, ಯಾರೂ ವೀಕ್ ಇಲ್ಲ. ನಾನು ಮಾಡಬೇಕು, ನಾನು ಮುಂದೆ ಹೋಗಬೇಕು, ನನ್ನ ಗುರಿ ಇದು, ಓಕೆ ಅಂತ ಎಲ್ಲ ಹೆಣ್ಮಕ್ಳಿಗೂ ಆ ಒಂದು ಗೊತ್ತಿರುತ್ತೆ ಆ ವಿಚಾರ. ಸೊ ಹಾಗಾಗಿ ಏನೋ ಒಂದು ಸಣ್ಣ ವಿಚಾರಕ್ಕೆ ನಮ್ಮ ಮೈಂಡು ಬ್ಲ್ಯಾಂಕ್ ಆಗಿರುತ್ತೇನೋ, ಅಥವಾ ಬ್ಲಾಕ್ ಆಗಿರುತ್ತೋ, ಅಥವಾ ನಮ್ಮ ಯೋಚನೆಗಳು ಮಾಡೋ ರೀತಿ ಕೆಲವೊಮ್ಮೆ ಪಾಸ್ ಆಗಿರುತ್ತೇನೋ, ಅಲ್ಲೇ ನಿಂತ್ಬಿಟ್ಟಿರುತ್ತೆ ಸಮ್ಟೈಮ್ಸ್. ಅಷ್ಟು ಮಾತ್ರಕ್ಕೆ ನಾವು ನಮ್ಮನ್ನು ವೀಕ್ ಅಂತ ಕನ್ಸಿಡರ್ ಮಾಡ್ಕೊಳಕ್ಕಾಗಲ್ಲ. ನಾವು ತುಂಬ ಸ್ಟ್ರಾಂಗ್ ಇರ್ತೀವಿ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮನ್ಸಿದ್ರೆ ಮಾರ್ಗ ಅಂತ ಕೇಳಿದೀವಲ್ವ, where there is a will there is a way. ನಾವು ಮಾಡಬೇಕು ಅಂತ ನಮ್ಮ ತಲೆಗೆ ಬಂದ ತಕ್ಷಣ ನಾವು ಮಾಡೇ ಮಾಡ್ತೀವಿ ಅಂತ ಅಂದಮೇಲೆ, ನಾವು ಸ್ಟ್ರಾಂಗ್ ಆಗಬೇಕು ಅಂತ ನಾವು ಅಂದ್ಕೊಂಡ್ಮೇಲೆ ನಾವು ಸ್ಟ್ರಾಂಗ್ ಆಗೇ ಆಗ್ತೀವಿ. ಯಾಕಂದರೆ ಒಂದೊಂದು ಏಟನ್ನ ನಮಗೆ ದೇವ್ರು ಕೊಡ್ತಾ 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 ನೋವಾಗದೆ ಮರ್ತೋಗ್ಬಿಡುತ್ತಂತೆ. ಒಂದೊಂದ್ಸಲ ನನ್ಗೆ ಅನಿಸ್ತಾ ಇರುತ್ತೆ, ಏನೂ ನೋವಾಗ್ತಿಲ್ವಲ್ಲ ನನಗೆ, ಇಷ್ಟು ದೊಡ್ಡದಾಗಿ ನಡೆದಿದೆ ಲೈಫಲ್ಲಿ, ಆದರೂ ನಾನು ಹಿಂಗೆ ಹೋಗ್ತಾ ಇದ್ದೀನಲ್ಲ, ಎಂಥ ಸಣ್ಣ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಎಷ್ಟೊಂದು ಸಲ ಕೂತ್ಕೊಂಡು ಅತ್ತಿದ್ದೀವಿ ಅಂದರೆ, ನನ್ನ ರಾಜ್ ವಿಚಾರನೇ ತಗೊಂಡಾಗ ಅವ್ರು ಒಂದಿನ ಮಾತಾಡ್ಸ್ಲಿಲ್ಲ ಅಂದರೆ ಗೊಳೋ ಅಂತ ಕೂತ್ಕೊಂಡು ಅಳ್ತಾ ಇದ್ವಿ. ನೀವು ನನ್ನ ಮಾತಾಡಿಸ್ಬೇಕು ಅಂತ ಕೇಳ್ತಿದ್ವಿ, ಅವರೇ ಬಂದು ಮಾತಾಡ್ಸ್ಲಿ ಅಂತ ಹಠ ಮಾಡ್ಕೊಂಡು ಕೂರ್ತಿದ್ವಿ ಸಮ್ಟೈಮ್ಸ್. ಆ್ಯಂಡ್ ಅವರು ಕೂಡ ಅಷ್ಟೇ, ಒಂದಿನ ಮಾತಾಡಲಿಲ್ಲ ನನ್ನ ಹತ್ರ ಬಂದು ಹೇಳೋರು, ಒಂದಿನ ವೇಸ್ಟ್ ಮಾಡಿಬಿಟ್ಟಿಯಲ್ಲ ಚಿನ್ನ ಅಂತ ಮಾತಾಡ್ತಿದ್ರು. ಸೊ ಚಿಕ್ಕ ಪುಟ್ಟ ವಿಚಾರಕ್ಕೆ ಅಳ್ತಾ ಇದ್ದಿದ್ದು ನಾವುಗಳು ಲೈಫಲ್ಲಿ ಏನೋ ಒಂದು ದೊಡ್ಡದಾಗಿ ಏನೋ ನಡೆದಿದೆ ಅಂತ ಅಂದಾಗ ಏನು ಮಾಡ್ತಿದ್ದೀವಿ ಹೇಳಿ? ಒಂದು ಸ್ಮೈಲ್ ಕೊಟ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಅಷ್ಟ್ರ ಮಟ್ಟಿಗೆ ನಮ್ಗೆ ಏಟಾಗಿರುತ್ತೆ ಅಂತ ಅರ್ಥ. ಅದ್ರದ್ದು ನೋವೇ ಗೊತ್ತಾಗದೇ ಇರೋಷ್ಟು ಮಟ್ಟಿಗೆ ನಮ್ಗೆ ಏಟುಗಳು ಬಿದ್ದಾಗ ಏ ಇದೊಂದು ಬಾಕಿ ಇತ್ತ ಅಂತ ಅನ್ಸೋ ರೇಂಜಿಗೆ ಬಂದಿರ್ತೀವಿ ನಾವಿವಾಗ. ಸೊ ನಾನು ಒಂದೊಂದ್ಸಲ ದೇವಸ್ಥಾನದ ಮುಂದೆ ಹೋಗ್ಬೇಕಾರೆ, ಮುಂಚೆ, ಇವಾಗಲ್ಲ, ಸರ್ಕ್ಯಾಸ್ಟಿಕ್ ಆಗಿ ನಾನು ದೇವ್ರಿಗೆ, ಅಂದರೆ ವ್ಯಂಗ್ಯವಾಗಿ ಅಂತ ಒಂದೊಂದ್ಸಲ ಹೇಳ್ತೀನಿ, thank you ದೇವ್ರೇ, ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಮುಂಚೆ ಹೇಳ್ಕೊಂಡು ಹೋಗ್ತಾ ಇದ್ದೆ. ಬಟ್ ಅದು ಆ ಮೊಮೆಂಟಿಗೆ ಬಂದಿರೋ ಮಾತಷ್ಟೇ. ಯಾಕಂದರೆ ಪ್ರತಿಯೊಂದು ಹಂತದಲ್ಲೂ ನಾನು ಎಸ್ಪೆಷಲಿ ದೇವರನ್ನ ಒಂದು ಮೂರ್ತಿ ರೀತಿಲಿ ನೋಡಿಲ್ಲ ಅಂದರೂ ಕೂಡ, ಅಥವಾ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಬೇಕು ಅನ್ನೋದ್ರಲ್ಲಿ ನನಗೆ ಎಷ್ಟರ ಮಟ್ಟಿಗೆ ನಂಬಿಕೆ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಯಾವುದೋ ಒಂದು ಕಾಣದೇ ಇರೋ ಶಕ್ತಿ ನಮ್ಗಳನ್ನ ಯಾವಾಗಲೂ ಕಾಪಾಡ್ತಿರುತ್ತೆ ಅಂತ ಗೊತ್ತು. ಸೊ ಅದ್ರ ಮೇಲೆ ನಾನು ಯಾವಾಗಲೂ ನಂಬಿಕೆ ಇಟ್ಟಿರ್ತೀನಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂತು ಯೋಚನೆ ಮಾಡಿ, ನೀವೇನು ಮಾಡ್ತಾ ಇದ್ದೀರಾ, ನೀವೇನು ಮಾಡಬೇಕು ಮುಂದೆ. ಹೆಣ್ಣು ಅಂದ ತಕ್ಷಣ ದಯವಿಟ್ಟು ನಮಗೆ ಲಿಮಿಟೇಷನ್ಸ್ ಹಾಕ್ಕೊಂಡು ಬೌಂಡ್ರಿಗಳು ಹಾಕ್ಕೊಂಡು ಕೂರೋ ಅವಶ್ಯಕತೆ ಇಲ್ಲ. ಯಾಕಂದರೆ ಒಂದು ಹುಡುಗನಿಗಿಂತ ಹುಡುಗಿಗೆ ಆ ದೇವರು ಅಂದರೆ ತುಂಬ ತಾಳ್ಮೆ ಆಗಿರ್ಬೋದು, ಒಂದು ಸ್ಟ್ರೆಂತ್ ಆಗಿರ್ಬೋದು. ಅದಕ್ಕೆ ನಾವು ಹೆಣ್ಣನ್ನು ಆದಿಶಕ್ತಿ ಅಂತ ಕರಿತೀವಿ ಅಲ್ವಾ? ಸೊ ಹಾಗಾಗಿ ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಒಂದು ಏನು ಹೇಳ್ತಾರೆ, ಜೀವಕ್ಕೆ ಎಂಥದೇ ನೋವಾದರೂ ತಡ್ಕೊಳ್ಳೋಂಥ ಶಕ್ತಿ ಇರುತ್ತೆ. ಅದಕ್ಕೆ ನಾವು ಅವ್ರನ್ನ ಹೆಣ್ಣನ್ನು ತಾಯಿಗೆ ಹೋಲಿಸ್ತೀವಿ, ದೇವ್ರಿಗೆ ಹೋಲಿಸ್ತೀವಿ. ಸೊ ಹಾಗಾಗಿ ಯಾವ ಹೆಣ್ಣು ಮಗುನೂ ಕೂಡ ಎಂಥದೇ ಕಷ್ಟ ಇರಲಿ ಎದೆಗುಂದುವಂಥ ಅವಶ್ಯಕತೆ ಇಲ್ಲ. ಈಗ ಒಂದು ಫಾರ್ ಎಕ್ಸಾಂಪಲ್ ನಾವು ಎಡು ಬಿದ್ದಿದ್ದೀವಿ, ನಮಗೆ ನೋವಾಗಿದೆ ಕಾಲ್ಗೆ, ಹಾಗನ್ಬಿಟ್ಟು ನಾವು ಮುಂದೆ ನಡೆಯೋದೇ ಇಲ್ಲ ಅಂತ ಅಲ್ಲ ಅಲ್ವಾ? ಸೊ ದಯವಿಟ್ಟು ಯೋಚನೆ ಮಾಡಬೇಡಿ, ಮುಂದಕ್ಕೆ ಹೋಗಿ ಆ್ಯಂಡ್ ಮಕ್ಕಳ ಕಡೆ ಗಮನ ಕೊಡಿ. ನಿಮಗೇನಾದರೂ ಅಭಿರುಚಿ ಇದ್ದರೆ ಅಥವಾ ಟ್ಯಾಲೆಂಟ್ ಇದ್ದರೆ ಅದ್ರ ಕಡೆ ಗಮನ ಕೊಡಿ. ಎಲ್ಲ ಒಳ್ಳೇದಾಗುತ್ತೆ ಅಂತ ತಲೆಯಲ್ಲಿ ಇಟ್ಕೊಂಡು ಮುಂದಕ್ಕೆ ಹೋಗೋಣ ಅಷ್ಟೇ. ಅತಿ ಎಷ್ಟು ದಿನ ಇರ್ತೀವಿ, ಒಳ್ಳೇದಾಗುತ್ತೋ ಇಲ್ವೋ ಅನ್ನೋದು ನಮಗೆ ಬೇಡ. ಬಟ್ ನಮ್ಮ ಬಾಯಲ್ಲಿ ನಮ್ಮ ಮನಸ್ಸಲ್ಲಿ ಒಳ್ಳೇದನ್ನೇ ಯೋಚನೆ ಮಾಡ್ತಿದ್ರೆ ಒಳ್ಳೇದೇ ಆಗುತ್ತೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು, ಬೋಲ್ಡ್ ಆಗಿರಿ ಆ್ಯಂಡ್ ಆಲ್ವೇಸ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಓಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲೇ ಥಿಂಕ್ ಮಾಡಿ. ಅದು ಏನಾದರೂ ಆಗಲಿ ಗೊತ್ತಿಲ್ಲ, ಅದ್ರ ಹಿಂದೆ ನಾವು ತುಂಬ ಡೀಪಾಗಿ ಹೋಗಿ ಹುಡ್ಕೋದು ಬೇಡ, ಆಯಿತಾ? And go with the flow ಅಂತ ಹೇಳ್ತೀವಿ. ಯಾವುದನ್ನು ಬದಲಾಯಿಸೋಕ್ಕಾಗಲ್ಲ ನಾವು ಅದನ್ನು ಒಪ್ಕೋಬೇಕಂತೆ, ಯಾವುದನ್ನು ಒಪ್ಕೊಳ್ಳೋಕ್ಕಾಗಲ್ಲ ನಾವು ಅದನ್ನು ಬದಲಾಯಿಸೋಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ಜೀವನದಲ್ಲಿ ಏನಾಗಿದೆ ಅದು ಇವಾಗ ಬದಲಾಯಿಸೋಕ್ಕಾಗದೇ ಇರೋವಂಥದ್ದು. ಸೊ ನಾವೇನು ಮಾಡಬೇಕು? ಒಪ್ಕೋಬೇಕು, ನಾನು ಅಕ್ಸೆಪ್ಟೆಡ್. ಆ್ಯಂಡ್ ಹಾಗನ್ಬಿಟ್ಟು ಅವ್ರು ಇಲ್ಲ ಅಂತ ಅಕ್ಸೆಪ್ಟ್ ಆಗಿಲ್ಲ, he's there with me always. So ಹಾಗಾಗಿ ಮುಂದಿಂದೇನಿದೆ ಅದನ್ನು ನಾವು ನೋಡಬೇಕು. ನಾನು ಹೇಳೋದಿಷ್ಟೇ, ನಮ್ಮ ಒಂದು ಕಾನ್ಫಿಡೆನ್ಸ್, ನಮ್ಮ ಒಂದು ಧೈರ್ಯ ನಮ್ಮ ಸುತ್ತಮುತ್ತ ಇರೋರ ಮೇಲೆ ರಿಫ್ಲೆಕ್ಟ್ ಆಗಬೇಕು. ಓಕೆ, ಇವರಿಂದ ನೋಡಿ ನಾವು ಕಲಿಬೇಕು. ಈಗ ಎಷ್ಟೋ ಜನ ನನಗೆ ಮೆಸೇಜ್ ಮಾಡ್ತಿದ್ದೀರಾ ಅಲ್ವಾ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ನಾನು ಒಂದಷ್ಟು ಜನ ಹೆಣ್ಮಕ್ಳು ಬಾಳಲ್ಲಿ ಏನೋ ಒಂದು ಪಾಸಿಟಿವ್ನೆಸ್ ತಗೊಂಡ್ಬರ್ತಾ ಇದ್ದೀನಿ, ಒಂದು ಧೈರ್ಯ ತಗೋತಿದ್ದಾರೆ, ಇನ್ಸ್ಪೈರ್ ಆಗ್ತಾ ಇದ್ದಾರೆ, ಮೋಟಿವೇಟ್ ಆಗ್ತಿದ್ದಾರೆ ಅಂದರೆ ಅದಕ್ಕಿಂತ ನನಗೆ ಇನ್ನೇನು ಬೇಕು ಅಂತ ಒಂದೊಂದ್ಸಲ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ಯೋಚನೆ ಮಾಡಿ, everything is in our hand, ಎಲ್ಲ ಕೂಡ ನಮ್ಮ ಕೈಯಲ್ಲೇ ಇರೋದು. ನಮ್ಮ ಲೈಫ್ನ ಹಾಳು ಮಾಡ್ಕೊಳ್ಳೋದು, ನಮ್ಮ ಜೀವನನ ಮುಂದಕ್ಕೆ ತಗೊಂಡೋಗೋದು ಎರಡೂ ಕೂಡ ನಮ್ಮ ಕೈಯಲ್ಲೇ ಇರುತ್ತೆ. ಸೊ ಯಾರೂ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಓಕೆ, ಜೋರ ಗಾಳಿ ಬೀಸಿದೆ ಅಂದ ತಕ್ಷಣ ನಾವೇನು ಎಲ್ಲ ಗಾಳಿ ಜೊತೆ ಹಾರೋಗ್ಬಿಡಲ್ಲ. ನಮ್ಮ will power ನಮ್ಮ ಜೊತೆ ಇದ್ದರೆ ಆ ಗಾಳಿಗೂ ಎದುರಾಗಿ ನಾವು ನಿಲ್ಬೋದು. ಒಂದೊಂದ್ಸಲ ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ತುಂಬ ಈಸಿ ಇಲ್ಲ ನಾವು ಹೋಗ್ತಾ ಇರೋಂಥ ರೋಡು, ಹಾಗನ್ಬಿಟ್ಟು ಅಸಾಧ್ಯ ಅಂತೂ ಅಲ್ಲ ಅಲ್ವಾ. ಪ್ರಯತ್ನ ಪಡೋಣ. Something is better than zero ಅಂತ ಹೇಳ್ತೀವಿ. ಏನೂ ಮಾಡದೇ ಇರೋದಕ್ಕಿಂತ ಏನಾದರೂ ಸ್ವಲ್ಪ ಮಾಡೋಣ, ಏನಾದರೂ ನಮಗೆ ಪ್ರಯತ್ನಕ್ಕೆ ಫಲ ಸಿಗ್ಬೋದಲ್ವಾ. ಓಕೆ, ಇನ್ನು ನಿಮ್ಗೇನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ನನ್ನ ಕೇಳಿ. ನನಗೆ ಏನು ಸಾಧ್ಯ ಆಗುತ್ತೆ ನಾನು ಅದನ್ನು ಹೇಳ್ಕೊಡ್ತೀನಿ. ಯಾಕಂದರೆ ಚಿಕ್ಕವರಿಂದನೂ ತುಂಬ ಕಲಿಯೋದಿರುತ್ತೆ. ನಿಮಗೂ ಏನಾದರೂ ಇದ್ರೆ ನಮಗೂ ತಿಳಿಸಿ, ನನಗೇನು ಗೊತ್ತು ನಾನು ಅದನ್ನು ಹೇಳ್ತೀನಿ. ಬಟ್ ಯಾವುದಕ್ಕೂ ಹೆದರಬೇಡಿ ಅಷ್ಟೆ. Okay, thank you so much. ನನ್ನ ವೀಡಿಯೋಸ್ನ ನೋಡಿ ನೀವು ರೆಸ್ಪಾನ್ಸ್ ಮಾಡ್ತಾ ಇರೋದಕ್ಕೆ ನನಗೂ ತುಂಬ ಖುಷಿ ಆಗ್ತಿದೆ. ನಿಮ್ಗಳಿಗೆ ಏನಾದರೂ ನಾನು ಸ್ವಲ್ಪ ಮಾಡಬೇಕು ಅಂತ will see in future. ನಾನು ಏನು ತಲೆಯಲ್ಲಿ ಅಂದ್ಕೊಂಡಿದ್ದೀನಿ ಅದ್ರ ಖಂಡಿತ ನಾನು ಮಾಡ್ತೀನಿ. ಅದನ್ನು ಒಂದು ದಿವಸ ನಾನು ರಿವೀಲ್ ಮಾಡ್ತೀನಿ what I am going to do ಅಂತ. ಅಲ್ಲಿವರೆಗೂ ನೀವು ನನ್ನ ಜೊತೆ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much. Raj ಮತ್ತು ಅಶು ಜೊತೆ ನೀವೆಲ್ಲರೂ ಇರೋದಕ್ಕೆ really I am happy. Thank you.